ಇದ್ರಾಗೂ ಒಂಥರ ಆನಂದ ಇರ್ತೈತೆ ಅಂತೇಳಿ ನಮಗೀಗ ಗೊತ್ತಾಗಿದ್ದು ನೋಡ್ರಿ. ಎಂತ ಆನಂದ, ಎಂತ ಖುಷಿ. ಬೇರೆದವ್ರಿಗೆ ಮದುವೆ ಮಾಡಿಸೋದಂದ್ರ ಒಂಥರ ಥ್ರಿಲ್ ಇರ್ತೈತಿ.
ಯಾಕಪ್ಪ ಪಂಡಿತಪ್ಪ ಭಾಳ ಖುಷಿಯಾಗಿ ಹಾಡಾಕತ್ತಿರ, ಯಾರ ಮನೆಗೆ ಬೆಂಕಿ ಹಚ್ಚಿ ಬಂದಿ?
ಹಾ, <laughs> ಬೆಂಕಿ ಹಚ್ಚಿಲ್ಲಪ್ಪ, ಕಿಡಿ ಕಿಡಿ ಹತ್ತುವಂಗ್ ಮಾಡಿ ಬಂದೀನಿ.
ಹೌದಾ? ನೀ ಹಚ್ಚು ಎಲ್ಲ ಕಿಡಿ ಅಂತ ನಮ್ಗೆ ಗೊತ್ತಪ್ಪ.
ಅದು ಮೊದಲು ಕಿಡಿ ಇರ್ತೈತಿ, ಆಮೇಲೆ ಇಬ್ಬರು ಸೇರಿದ ಮೇಲೆ ಬೆಂಕಿ ಹತ್ತತಿ.
ಹಾ, ಬೆಂಕಿ ಹಚ್ಚಿ ಬಂದಿಯಲ್ಲ?
ಹೌದು.
ಹಾ, ಬಶಾ.
ಆ ಬಸ ಇದ್ನಲ್ಲ, ಹಾ, ಅವಾಗ ಎರಡನೇ ಮದುವೆ ಮಾಡಿಸ್ಬಿಟ್ಟೆ.
ಹಾ, ಎರಡನೇ ಮದುವೆ ಮಾಡಿಸಿ ಚಲೋ ಬೆಂಕಿ ಹಚ್ಚಿ ಬಂದಿ ಬಿಡಪ್ಪ ಹಂಗಾರ.
ಹೌದು ಹೌದು.
ಹಾ, ಅಲ್ಲಲ್ಲೇ ಅವಂಗ ಮೊದಲೇ ಹೆಂಡತಿ ಸರ್ಸ್ದವಿದ್ಲಲ್ಲೇ.
ಮೊದ್ಲೇ ಹೆಂಡತಿ ಇದ್ಲು, ಆದ್ರ ಮೊದ್ಲೇ ಹೆಂಡತಿಗೆ ನೀನು ಬಡ್ಡಿಗೆ ರೊಕ್ಕ ಕೊಟ್ಟು ಕೊಟ್ಟು ಬಡ್ಡಿ ವಸೂಲಿ ಮಾಡಕ್ ಹೋದಾಗ ಕೊಟ್ಟು ಕೊಟ್ಟು ಆಕಿನ ನಿನ್ನಕ್ಕಿ ಮಾಡ್ಕೊಂಡೆಲ್ಲ.
ಹಾ ಹಾ, ನಾನು ಹ್ಞೂ ಹಾ ಏ ಏನು ಮಾತಾಡ್ತಿ, ಚೆಂದ ಮಾತಾಡ.
ಅದಕ್ಕೆ ಹಂಗ ಚಂದಂಗೆ ಆಕಿಗೆ ಬಡ್ಡಿಗೆ ರೊಕ್ಕ ಕೊಟ್ಟು ಆಕಿನ ನಿನ್ನಕ್ಕಿ ಮಾಡ್ಕೊಂಡೆಲ್ಲ.
ಹಾ ಹ್ಞೂ ಹಾಂ,
ಅದಕ್ಕೆ ನಾನು ಇನ್ನೊಬ್ಬಕಿನ ಮದುವೆ ಮಾಡಿಸಿಕೊಟ್ಟೇನಿ. ಅವ ಆ ಕಡೆ ನೋಡ್ಕೋತಾನ, ನೀನು ಈ ಕಡೆ ನೋಡ್ಕೋ.
ನೀನು ಏ ಅವಿವೇಕಿ ದಡ್ಡ ರಂಡೆ ಗಂಡ ಅಲ್ಲ, 100 ಕತ್ತಿ ವಯಸ್ಸತ್ತು ಬುದ್ಧಿ ಬರುವಲ್ದಲ್ಲಿ ನಿನಗ?
ಹಾ,
ಯಾರು ಕತ್ತಿ, ಯಾರು ಕತ್ತಿ ಶಟ್ರ?
ಹಾ,
ಯಾರಿಗಂದ್ರಿ ಕತ್ತಿ ಅಂತ? ಏನ್ ನೋಡಿ ಕತ್ತಿ ಅಂದ್ರಿ ನೀವು? ತಿರುಗ್ರಿಲ್ರಿ, ಕತ್ತಿ ಮೂಗ್ ಸೀಳೈತೆ, ಆ ಕಡೆ ತಿರುಗ್ರಿ,
ಇಲ್ಲ
ಬಡದ್ರ ಹೇಳತೈತೆ ಅದು,
ಇದು ಬಾಲ್ ಐತೆ, ಹ್ಞೂ ಹಚ್ಕೊಂಡು ಇಲ್ಲ ಅವ
ಇಲ್ಲ, ಹಾ,
ಹಚ್ಕೊಂಡು ಇಲ್ಲವ.
ಅಂತ ನೋಡಿ ಕತ್ತಿ ಅಂತ ಅಲ್ರಿ. ಹೋಗಿ ಹೋಗಿ ಈ ಪಂಡಿತನ್ಗ ಆ ಕತ್ತಿಗೆ ಹೋಲ್ಸಕತ್ತಿರಲ್ಲ. ಈ ವಿಷಯ ಕತ್ತಿಗಳು ಗೊತ್ತಾದ್ರೆ ಎಷ್ಟು ಮನುಷ್ಯಗೆ ನೋವು ಮಾಡ್ಕೊಂತವ.
ಅಲ್ಲವೇ
ನಮ್ಮ ಫ್ಯಾಮ್ಲಿಯಾಗೂ ಇಂಥ ಮನಿ ಮೂರ್ಖ ನನ್ನ ಮಕ್ಕಳಾದ್ರ ಅಂತ ಬೇಜಾರಾಗ್ತವ.
ಅಲ್ಲ, ನಿನಗ ಅವಾಗ ಏನು ಸಂಬಂಧ ಅಂತ ನೀ ಎದಕ್ಕೆ ಬಂದಿಲ್ಲಿ?
ಅಲ್ಲ, ಏ ತಡಿ ತಡಿ, ಅಲ್ಲೋ ಗುಂಡ, ಕತ್ತಿಗಿರೋ ಕಿಮ್ಮತ್ತು ನನಗಿಲ್ಲ.
ಇದು ನಾವು ಮಾಡಿದ್ದು ತಮಾಷೆಗಾಗಿ. ಇದು ಕುರಿಗಳು ಸರ್ ಕುರಿಗಳು ಪ್ರೋಗ್ರಾಮ್ ಓದಿಲ್ರಿ.
ಹೌದೌದು, ಇಲ್ಲೇ ಇಟ್ಟಾರ, ಇಲ್ಲೇ ಇಟ್ಟಾರ.
ಎಲ್ಲಿಟ್ಟಾರ ಕ್ಯಾಮ್ರಾ? ಓ ಇಲ್ಲೇ ಇಟ್ಟಾರ ಏನ್ ಕ್ಯಾಮ್ರಾ? ಹಾಯ್.
Hi, hello.
ಇದು ಸೀರಿಯಸ್ ಕಾಮಿಡಿನ ಇದು?
Comedy comedy.
ಇದು ನಿಮ್ಗೆ ಕರೆ ಕರೆ ಬೈ ನಾ
ಹೌದು, ಕರೆ ಕರೆ. ಏನಂದವ, ಏನಂದ
ಏನ್ ಸತ್ ಯಾಕೋ ಯಾಕೋ
ಅಲ್ಲಿ ನಿನಗೆ ಏನಾಗಬೇಕಂತ?
ಏನಂದ? ಕತ್ತಿ.
ಯಾಕೋ ಊರೊರಗೆ ಒಬ್ಬನೇ ಇರ್ತಾನ, ಅವ್ನಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಮಾತಾಡ್ತೇನೆ ಸೆಟ್ರ.
ಹೌದು, ಮತ್ತೆ
ಹೌದು, ಮತ್ತ
ಯಾಕೆ ತಿಂಡೇನು?
ತಿಂಡೇನ?
ಯಾರು ನಂದ
ನಾ ಅದೀನಿ, ನೀವು ಹೊಟ್ಟೆ ಹೆದ್ರಕ್ ಹೋಗ್ಬೇಡ.
ಹಾ, ಅಂಜುದಿಲ್ಲ ಅಂಜುದಿಲ್ಲ.
ಆಗಲಿ
ಯಾಕೋ?
ಹಾಂ ಏನು ಅವನಿಗೆ ಕತ್ತಿ ಅಂದ್ರೆ ಭಾರಿ ಅದೇನು ನೀನು?
ಹಾ, ಏ ಹ್ಞೂ,
ಆಗಲಿ.
ಏ ಹಂದಿ ಅನ್ನೋ ಅವನಿಗೆ,
ಹಾ,
ಏ
ಹಂದಿ ಅನ್ನೋ ನೀ.
ಅನ್ನ ಹಾ,
ಏ ಹಂದಿ ನನ್ನ ಮಗನ, ಏ ಲೋಫರ್ ನನ್ನ ಮಗನ, ಏ ಲುಚ್ಚ ನನ್ನ ಮಗನ,
ಲೋಪರ್ ನನ್, ಹಾ, ಲುಚ್ಚ. ಹ್ಞೂ ತಂದಿನಿ.
ಇದು ಮೊಬೈಲ್ ತಂದಿಲ್ಲ ಬಾಬಾ, 108ಕ್ಕೆ ಫೋನ್ ಮಾಡು. ಅವನದಾರ ಹೆಣ ಹೋಗ್ಬೇಕು, ಇಲ್ಲ ನಂದಾರ ಹೋಗ್ಬೇಕು, ಇಲ್ಲ ನಿನ್ನವು ನಿಂದಾರ ಹೋಗ್ಬೇಕು.
ಆಗ್ಬೇಕು ಹೋಲಿ. ಹಾ
ಯಾಕೆ
ಜಗಳ ಹತ್ತಿದ್ದ ನಿನ್ನಿಂದ ಅಲ್ಲಿಗಿದು.
ಹಾ
ಅದೇ ಹಂಗತ್ತೈತಿ?
ಏನು ನೀ ಹಂದಿ ಕತ್ತಿ ಪಿಂಡ್ರಿಕೆ ಅಂದ್ರೆ ಭಾರಿ ಏನು?
ಹ್ಞೂ,
ಹೌದು.
ಶೇ ನೀ ಗಂಡಸಾಗಿದ್ರ, ನೀ ನಿಮ್ಮ ಅಪ್ಪಗ ಹುಟ್ಟಿದ್ರ
ಹಾ
ಹಾ,
ಅವನಿಗೆ ಓದಿಯೋ ನಾನು ನೋಡ್ತೀನಿ.
ಏಯ್ ಏಯ್
ಓದಿಲ್ಲ.
ಏ ಸುಮ್ಮನೆ
ಏಯ್ ಏಯ್,
ಮೆಟ್ ಮೆಟ್ಲ ಹೊಡೆದ್ಬಿಡು ಮಗನ ಈಗ ಎಲ್ಲಾರ್ಗು.
ಯಾರಿಗೆ
ಸುಮ್ಮನೆ ಅಲ್ಲ, ಜಗಳಕ್ಕೆ ಬಂದವ್ರಿಗೆ ಹೇಳತ್ತೀನಿ ನಾ.
ಹಾ
ಏನೀಗ ನೀ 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 ಹೊಡಿತಿ,
ಹಾ
ಯಾಕೋ?
ನೀ ನಿಮ್ಮ ಅಪ್ಪಗ ಹುಟ್ಟಿದ್ರ ಹೊಡಿಯೋ ನೀ ಹೊಡಿ
ಹೊಡಿಲ್ಲ ಬಾಯ್ ಕಣ್ಣಿ
ಏಯ್ ಏಯ್
ಹೊಡಿ ನೋಡ್ತೀನಿ.
ಹೊಡಿಲ್ಲ ನಮ್ಮ ಅಪ್ಪ.
ಏ, ಬೇಡ ಬೇಡಲೇ. ಏಯ್ ಏ ಮುದುಕ್, ಯವ್ವಾ.
ಬಾಯ್ ಕಡೆ.
ಹೊಡೆದ್ ನೋಡ್ಕೊಂಡ ಏನ್ ಮಾಡ್ಕೋತೀರಿ ಈಗ?
ಆ
ಅಯ್ಯೋ
ಹೊಡೆದ್ ನೋಡಿ ಏನ್ ಮಾಡ್ಕೋತಿ?
ಇನ್ನೊಂದಡಿ.
ಇನ್ನೊಂದು ಹೊಡ್ಲ?
ಇನ್ನೊಂದಡಿ ನೋಡುಮ.
ಯವ್ವ, ಆಗಲೇ ಎಡಕ್ ಹೊಲದ
ಏ ಅಣ್ಣ, ಕೈಲೆ ಎಲ್ಲಾರು ಹೊಡಿತಾರೋ, ಕಾಲಿಲೆ ಓದಿ ನೋಡ್ತೀನಿ.
ಮತ್ತ. ಏಯ್ ಕೆಕ್ಕೆ ಬೇಡ ಬೇಡ, ಓದಿ ಬೇಡ. ಏಯ್ ಏ ಬೇಡ ಬೇಡ, ಏಯ್ ಏಯ್ ಯವ್ವ ಯವ್ವ ಯವ್ವ.
ಬಿತ್ತ ಬಿದ್ರೆ ಎಲ್ಲ ಕಡೆ. ಏ ಚಪ್ಪಲ ಚಪ್ಪಲ ಓದ್ತಾನೆ.
ಹೋತು ಹೋತು ಹೋತು, ಹೋಲಿ ಹೋಲಿ ಹೋಲಿ. ಮುಂಜಾನೆ ನಾ ಕೊಡಿಸ್ತಾನ, ಒದ್ದಲಿಲ್ಲೋ ನಾ ಕೊಡಿಸ್ತಾನ.
ಲೇ ಶೆಟ್ಟಿ, ಹೋಗಿದ್ದು ನಂದ ನಿಂದ ಅಲ್ಲೋ ಅಲ್ಲೋ.
ಹಾ ಹೋಗ್ಲಿ.
ಈ ಕಾಡಿ ಒದ್ದಿ ಈ ಕಡೆ ಮಲಗಾಕಾಗೋದಿಲ್ಲ, ಈ ಕಾಡಿ ಒದ್ದಿ ಈ ಕಡೆ ಮಲಗಾಕ ಹೋಗುದಿಲ್ಲ.
ಹಾ
ನಿಮ್ಮ ಮಕ್ಕೊಂತಿ ಯಾಕೆ ಹೇಳಿ ತಿಂಡಿ ಏನ್ ನಿಂದು?
ಮತ್ತ
ಹಾ ನೋಡ್ಲಾ,
ಹಂಗ ಅಡ್ಡಾಡು.
ಹಂಗ ಹೆಂಗ ಅಡ್ಡಾಡ್ತಾರಲೇ?
ಇಲ್ಲ ಡಬ್ ಬೀಳತ್ ಹೇಳು,
ಏ ಡಬ್ ಇದ್ರ ಲೆಕ್ಕಕ್ಕೆ ಸಿಗಾಗಿಲ್ಲ ಅದು, ಚಿತ್ತ ಬೀಳ್ಬೇಕು.
ಇಲ್ಲ ಗೋಟ್ ನಿಂದ್ರು.
ಗೋಟೆ ಅವ್ವಾ.
ಶೆಟ್ರ, ಇವನಿಗೆ ಒದಿಸ್ಬೇಕಂತ ಬಹಳ ದಿವಸದಿಂದ ಸ್ಕೆಚ್ ಹಾಕಿದ್ದೆ,
ಹಾ ಮಾಡಿದ್ದ ಮಗ.
ಹೌದಾ?
ಎಲ್ಲ ಕಡೆ ಮಿಸ್ ಆದ ಮಗ.
ಹ್ಮ್ ಬರೋಬ್ಬರಿ.
ಇವತ್ತು ಬರೋಬ್ಬರಿ ಲಾಕ್ ಆದ, ಒದಿಸ್ಬಿಟ್ನೆ ನಾನು.
ಹಾ
ಯವ್ವಾ
ನಿಮಗ್ ಬಗೆಹರಿಯಲ್ಲ, ಮಂಡಗತ್ತಿ ತೊಗೊಂಡು ಎದ್ರ ಕೆತ್ತಬೇಕು ಅವನಿಗೆ ಹೋರಿ ನೀವು.
ಹಾ
ಅಯ್ಯವ್ವ, ಏ ಸಾಕು ಹೋಗ್ಲೇನ.
ಹಾ ಹೊಳೆ. ಹಾ
ಅವ್ವ ಇಲ್ಲ ಇಲ್ಲ. ಏಯ್ ನನ್ನ ಒದಿತೇನ್ಲೇ? ಅಷ್ಟು ತಾಕತ್ತೈತೇನ್ಲೇ ಮಗನ? ಬಂದು ನೋಡಿ ಎದುರಿಗೆ ಹೆಂಗ್ ಎತ್ತೆತ್ತಿ ಹೊಡಿತಾನಂತ. ಸೊಕ್ಕು ಬಂದೈತೇನ್ಲೇ ಶೆಟ್ಟಿ? ಬಾರ್ಲೆ ಮಗನ ನೋಡ್ಕೋತೀನಿ. ನನ್ನ ಒದಿತಿ ಬಾರ್ಲೆ. ಯವ್ವ, ಶೆಟ್ಟಿ ಭಾಳ ಒಳ್ಳೆ ಮನುಷ್ಯ.
ಏನಂದೆ?
ಬೀಳ್ತಾವಂತ ಗೊತ್ತಾತಲ್ಲ, ಎಕ್ದಮ್ ಪ್ಲೇಟ್ ಚೇಂಜ್ ಮಾಡ್ತಾನ.
ಏನೋ ಅಂದಂಗ ಆತ,
ಅದ ಅವಂಗ ಬೇಯಾಕತ್ತಿದ್ದೆ ಎಲ್ಲಿ
ಏನೋ ಅಂದಂಗಾತು.
ಅವರು ನಡುವೂರಾಗ ಕಡದರ ಕಡಿಲಿ ಬಿಡುದಿಲ್ಲ ನಿನ್ನ ಅನ್ನಕತ್ತಾರ.
ಹಾ ಹೌದು, ಮತ್ತೆ ಬಿಡುದಿಲ್ಲ ನಿನ್ನ ನಾನು.
ಅವ್ವ
ನಡುವೂರಾಗ ಕಡದರ ಕಡಿಲಿ ಬಿಡುದಿಲ್ಲ ನಿನ್ನ, ನಾ ಬಿಡಂಗೇ ಇಲ್ಲ ನಿನ್ನ.
ಆತಪ್ಪ, ನೀ ಭಾಳ ಚಲೋ ಮನುಷ್ಯ ಅದಿ,
ಇಲ್ಲ ನಾ ಬಗೆಹರಿಸ್ತೀನಿ ನೋಡ್ರಿ ಶೆಟ್ರಿ, ನೀವು
ಹಾ ಹೋರೆ,
ಒಳ್ಳೆ ಮನುಷ್ಯ.
ನಾ ಮುಗಿಸ್ತೀನಿ ನೋಡ್ರಿ. ಅವ್ನು
ನಾ ಮುಂದೆ ಹೋದ ಬಳಿಕ ಯಾರು ಬೇಯಂಗಿಲ್ಲ.
ಇಲ್ಲ, ಮುಂದೆ ಹೋದ್ಮೇಲೆ ಹಿಂದಷ್ಟ ಬೈತೀವಿ.
ಹಾ
ಇಲ್ಲ ಇಲ್ಲ, ಮುಂದೆ ಬೇಗಿಲ್ಲ, ಹಿಂದೂ ಬೇಯಾಗಿಲ್ಲ.
ನಾ ಹೋದ ಬಳಕ ನನ್ನ ಯಾರೇ ಬೇದ್ರಂದ್ರ ಅವ್ರು ನನಗ ಹುಟ್ಟಿದಂಗ.
ಅಂದ್ರ ವಾ
ಹಾ ಹುಟ್ಟಿದಂಗ ಅವ್ರು.
ಹೋಗ್ಲಿ ಪಿತೃ ಪಿಲ್ಲಿ ಮಗನ.
ಆಧಾರ್ ಕಾರ್ಡ್ ಹೇಳ್ತಾರೆ ನಿಮ್ದು.
ಯಾಕ
ನಿಮ್ಮ ಅಪ್ಪನ ಹೆಸರು ಚೇಂಜ್ ಮಾಡಿಸ್ಬೇಕು, ನಾ ತಿದ್ದುಪಡಿ ಮಾಡಿಸ್ಬೇಕು ಈಗ.
ಅಲ್ಲೋ ಅವ ಹಂಗಂದು ಕೂಡಲೇ ನಾವು ಅವಾಗ ಹುಟ್ಟಿದಂಗೆ ಆಗಿಬಿಡ್ತೀವನ? ಬರೀ ಅಂದು ಕೂಡಲೇ ಹಾಕಿವ.
ಆ ನೋಡ್ರಿ ಅವನು ಬೈ.
ಅವನು ಬೈರಿ ಅವನಿಗೆ.
ಬಂದರೆ ಬಾ ಮಗನ, ನಿಂದು ಅದನ್ನು ತೆಗೆದು ಅದರಾಗ ಇಡ್ತೀನಿ.
ಲೋಪರ್ ನನ್ನ ಮಗನ, ಲುಚ್ಚ ನನ್ನ ಮಗನ, ಊರ್ ಲುಚ್ಚ ನನ್ನ ಮಗನ, ಇಲ್ಲ ದ್ರೋಹಿ ನನ್ನ ಮಗನ, ನಿನ್ನೋನ್ ಮೈ ಮ್ಯಾಗ ಅಂಗಿ ಇಲ್ಲಾರ ನನ್ನ ಮಗನ.
ಲುಚ್ಚ. ತಾಲೂಕು ದ್ರೋಹಿ ನನ್ನ ಮಗನ. ಏ, ನನಗ ಬೇಕತ್ತೀನಿ ಲೇ.
ನೀ ಯಾರಿಗೆ ಬೈಯಕತ್ತಿ?
ನಾ ಬೇರೆದವ್ರಿಗೆ ಬೇಕತ್ತೀನಿ.
ನಾ ನಿನಗ ಬೈಯಕತ್ತೀನಿ.
ನೀ ನನಗೆ ಯಾಕೆ ಬೇಕತ್ತಿ?
ನೀ ಅವನಿಗೆ ಯಾಕೆ ಬೈಯಕತ್ತಿ?
ನಾ ಅವಾಗ ಬೇದ್ರೆ ನಿನಗೇನ್ ತ್ರಾಸ್?
ನನಗೆ ನೀನು ಈ ಜನ್ಮ ಶತ್ರು, ಅದಕ್ಕೆ ತ್ರಾಸು.
ನನಗ ಅವ ಆ ಜನ್ಮ ಶತ್ರು, ಅದಕ್ಕ.
ಬಾಯ್ ಮುಚ್ಚ್ರಿ.
ಏ.
ಆ ಶೆಟ್ರ್ ನೀವು ಊರಿಗೆ ಕರ್ಕೊಂಬಂದಾರ ಯಾರ್ರಿ?
ನಾನ.
ವಿದ್ಯಾಬುದ್ಧಿ ಕೊಟ್ಟವ್ರ ಯಾರ್ರಿ?
ನಾನ.
ಬಿಸ್ನೆಸ್ ಮಾಡಕ್ ರೊಕ್ಕ ಕೊಟ್ಟವ್ರ ಯಾರ್ರಿ?
ನಾನ.
ಇವತ್ತಿಷ್ಟೆಲ್ಲ ಮಾತಾಡ ಅಂತ ಹೇಳ್ಕೊಟ್ಟ ಪಿಂಡ್ರಿ ಮಗ ಮಿಂಡ್ರಿ ಮಗ ಯಾರ್ರಿ?
ನಾನ ನಾನ ಆ.
ಮುಗೀತು, ಅಷ್ಟೇ ಇರ್ತದೆ.
ಅಲ್ಲಲೇ ಗುಂಡ್ಯ, ಅವನ ಕಡೆ ಹೊಡಸುದಲ್ದ ನನಗ ನನ ಬೇಯ್ಕೊಳ್ಳುವಂಗ ಮಾಡಿ ಹೋದಿಲ್ಲ. ನೋಡ್ತಿರು, ನಿನ್ನ ಹೆಂಡತಿನ ಕರ್ಕೊಂಡು ಬಾಳಿ ಪಡೆದಾಗ ಗ್ವಾಳಿ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಮದನ ಕಾಮಾನಂದ ಪಂಡಿತನೇ ಅಲ್ಲ. ಅವ್ವ, ನೋಡಕ್ ಬರ್ಲಾರ್ದಂಗೆಲ್ಲ ಮುರಿದ ಬಿಟ್ಟಿನವ್ವ.
ಕೈಯಾಗ ಇದ್ದ ಬಾಟ್ಲಿ ನಿಮ್ಮೋನೆ ಹೆಂಗ ದಾಟ್ಲಿ, ಕೈಯಾಗ ಇದ್ದ ಬಾಟ್ಲಿ ನಿಮ್ಮೋನೆ ಹೆಂಗ ದಾಟ್ಲಿ. ಮಾಡಿದಿ ಚಾಲಿ ಹೊಡಿಸಿದಿ ಜಾಲಿ, ನಿನ್ನ ಬಡದ ಕಕ್ಕಿಸಿ ಆತ ಖಾಲಿ. ಕೈಯಾಗ ಇದ್ದ ಬಾಟ್ಲಿ.